ಕನ್ನಡ ಭಾಷೆಯಲ್ಲಿ ಪ್ರಪ್ರಥಮವಾಗಿ ಐಎಎಸ್ ಪರೀಕ್ಷೆ ಬರೆದು ಪಾಸ್ ಮಾಡಿ ಐಎಎಸ್ ಅಧಿಕಾರಿಯಾಗಿ ಚಲನಚಿತ್ರ ನಟರಾಗಿ ಹಾಗೂ ಛಲವಾದಿ ಮಹಾಸಭಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ನಿವೃತ್ತ ಐಎಎಸ್ ಅಧಿಕಾರಿ ಶಿವ ಕೆ ಶಿವರಾಮುರವರ ಜನ್ಮದಿನದ ಅಂಗವಾಗಿ ಛಲವಾದಿ ಮಹಾಸಭಾ ಬೆಂಗಳೂರು ಜಿಲ್ಲಾ ಘಟಕ ವತಿಯಿಂದ ಬೆಳಗ್ಗೆ ಚಂದಾಪುರ ಸಮೀಪದಲ್ಲಿರುವ ಅಡೇಸುನ್ನಹಟ್ಟಿ ಗ್ರಾಮದ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಹಾಗೂ ಬ್ಯಾಗಣದೀನಹಳ್ಳಿ ಸೇರಿದಂತೆ ತಾಲೂಕಿನ ಹಲವು ಗ್ರಾಮಗಳ ಸರ್ಕಾರಿ ಶಾಲೆ ಮಕ್ಕಳಿಗೆ ಶೈಕ್ಷಣಿಕ ಅನುಕೂಲಕ್ಕಾಗಿ ನೋಟ್ ಪುಸ್ತಕಗಳು ಹಾಗೂ ಕಲಿಕೆಯ ಪರಿಕರಗಳನ್ನು ವಿತರಣೆ ಮಾಡುವ ಮೂಲಕ ಕೆ ಶಿವರಾಮು ಐಎಸ್ ರವರ ಹುಟ್ಟುಹಬ್ಬವನ್ನು ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಚೌಡಪ್ಪ ಮತ್ತು ಜಿಲ್ಲಾ ಖಜಾಂಚಿ ವೇಣೂರವರ ನೇತೃತ್ವದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು ಇನ್ನು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಜಯಲಕ್ಷ್ಮಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಶಿವಣ್ಣ ಮತ್ತು ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷ ಮರಸೂರು ಎಸ್ ಟಿ ಡಿ ರಮೇಶ್ ಬ್ಯಾಗಡದೇನಹಳ್ಳಿ ರಾಜಪ್ಪ ಬಳ್ಳೂರು ಮುನಿವೀರಪ್ಪ ಪತ್ರಕರ್ತರಾದ ಮಹದೇವ್ ಕೂಗೂರು ಬಸವರಾಜ್ ಚಂದಾಪುರ ಸುದರ್ಶನ್ ಮುನಿಯಪ್ಪ ಬ್ಯಾಂಕ್ ಬೆಟ್ಟಪ್ಪ ಅನಿಲ್ ನಾಗೇಶ್ ನಂಜಪ್ಪ ಕೆಂಪಯ್ಯ ಚಂದ್ರು ಸೋಮಣ್ಣ ಮತ್ತು ಅಭಿಮಾನಿಗಳು ಭಾಗವಹಿಸಿದ್ದರು ಇವತ್ತು ನಮ್ಮ ಚಲವಾದಿ ಮಹಾಸಭಾ ಬೆಂಗಳೂರು ನಗರ ಜಿಲ್ಲಾ ಹಾಗೂ ತಾಲೂಕ್ ಸಮಿತಿ ವತಿಯಿಂದ ಮುಂದೆ ಒಂದಿನ ಮುಂಚಿತವಾಗಿ ಕೆ ಐ ಎಸ್ ಶಿವರಾಮ್ ಸಾಹೇಬ್ರವರ ಹುಟ್ಟುಹಬ್ಬವನ್ನು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತಿ ವಿಜೃಂಭಣೆಯಿಂದ ಏನು ಅವರ ಕನ್ನಡದಲ್ಲಿ ಐ ಎ ಎಸ್ ಪ್ರಪ್ರಥಮ ಬಾರಿಗೆ ನಮ್ಮ ಛಲ್ವಾದಿ ಸಂಸ್ಥಾಪಕರಾದ ಕೆ ಶಿವರಾಮ್ ಸಾಹೇಬರಿಗೆ ಅವರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತಂದರೆ ಇವತ್ತು ಅವರ ವಿದ್ಯಾಭ್ಯಾಸದಂತೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು ಹಾಗೂ ಒಳ್ಳೆಯ ಕ್ರೀಡಾ ಮನೋಭಾವನೆಗೆ ನಮ್ಮ ಛಲವಾದಿ ಮಹಾಸಭಾ ಒಳ್ಳೆ ಮಕ್ಕಳಿಗೆ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಮಕ್ಕಳಲ್ಲಿ ಮಕ್ಕಳ ಜೊತೆಯಲ್ಲಿ ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದೀವಿ ಹಾಗಾಗಿ ಈ ಈ ದಿನ ಬ್ಯಾಗಡನಹಳ್ಳಿ ಶಾಲೆಯಲ್ಲಿ ವಿದ್ಯಾರ್ಥಿಯಾದ ನಮ್ಮ ಜಿಲ್ಲಾ ಘಟಕದ ಖಜಾನಸೆಯಾದ ವೇಣುಗೋಪಾಲ್ ಅವರು ಇದೇ ಶಾಲೆಯಲ್ಲಿ ಬ್ಯಾಡನಹಳ್ಳಿ ಶಾಲೆಯಲ್ಲಿ ಓದಿದ್ರು ನಾವು ನಮ್ಮ ಶಾಲೆಯಲ್ಲಿ ಓದಿದ ಸಾಹೇಬರ ಸವಿನೆನಪು ಏನಂತಂದರೆ ಮಕ್ಕಳಿಗೆ ತಿಳಿಸಬೇಕು ಅವರು ಗೌರ್ಮೆಂಟ್ ಶಾಲೆಯಲ್ಲೇ ಓದಿ ಇವತ್ತು ಐ ಎ ಎಸ್ ಆಫೀಸರ್ ಆಗಿದ್ದಾರೆ ಆಗ ನಮ್ಮ ತಾಲೂಕಿನಲ್ಲಿರುವ ನಮ್ಮ ನಾನು ಓದಿದ ಶಾಲೆಯಲ್ಲಿ ಒಳ್ಳೆಯ ಮಕ್ಕಳು ಓದಿ ಅವರ ಅವ್ರ ಥರ ಹೆಸರಾಗಲಿ ಹೇಳಿ ನಮ್ಮ ಸ್ಕೂಲಲ್ಲೇನೋ ಬ್ಯಾಡನಹಳ್ಳಿ ಸ್ಕೂಲಲ್ಲಿ ಮಾಡಬೇಕು ಅಂತ ಹೇಳಿ ಅವರ ಉತ್ತೇಜನದಿಂದ ಅವರ ಏನು ನಮ್ಮ ಜಿಲ್ಲಾ ವತಿಯಿಂದ ಖಜಾನ್ಸಿಯಾಗಿ ಜಿಲ್ಲಾ ಸಮಿತಿಯಲ್ಲಿದ್ದಾರೆ ಹಾಗೂ ಈ ತಾಲೂಕು ಸಮಿತಿಯಿಂದ ಹಾಗೂ ಮತ್ತೆ ರುದ್ರಿಗೆ ಊಟದ ವ್ಯವಸ್ಥೆ ಮರ್ಸೂರಿನ ಪಕ್ಕದಲ್ಲಿರುವ ಸಿಪಾನಿ ರುದ್ರಾಶ್ರಮದಲ್ಲಿ ಹಸುದವರಿಗೆ ಊಟ ಸಲ್ಲಿಸುವ ಮುಖೇನ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ ದಯವಿಟ್ಟು ಎಲ್ಲರೂ ಏನು ಇವತ್ತು ಒಂದು ದಿನ ಮುಂಚಿತವಾಗಿ ಆಚರಣೆ ಯಾಕೆಂತಂದ್ರೆ ನಾಳೆ ಅವರ ಬೆಂಗಳೂರು ನಿವಾಸದಲ್ಲಿ ಹುಟ್ಟು ಹಬ್ಬ ಇರುತ್ತದೆ ದಯವಿಟ್ಟು ಎಲ್ಲ ನಮ್ಮ ತಾಲೂಕು ಛಲವಾದಿ ಬಂಧುಗಳೆಲ್ಲ ಬಂದು ಹುಟ್ಟು ಹಬ್ಬದ ಶುಭಾಶಯಗಳು ಹೇಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಇಂದು ಕೆ ಶಿವರಾಮ್ ಸರ್ ಅವರ ಹುಟ್ಟಿದ ಹಬ್ಬ ಇದೆ ಆದ್ದರಿಂದ ನಮ್ಮ ಶಾಲೆಗೆ ಎಲ್ಲ ಮಕ್ಕಳಿಗೂ ಸಹ ಬುಕ್ಸ್ ಹಾಗೂ ಜಾಮಿಟ್ರಿಗಳನ್ನು ವಿತರಣೆ ಮಾಡಿದ್ದಾರೆ ಹುಟ್ಟು ಹಬ್ಬದ ಶುಭಾಶಯಗಳು ಸರ್ ಥ್ಯಾಂಕ್ ಯು ಛಲವಾದಿ ಮಹಾಸಂಘ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಕೆ ಶಿವರಾಮಣ್ಣರು ನಮ್ಮ ಛಲವಾದಿ ಬಂಧುಗಳು ಅವರ ಹುಟ್ಟುಹಬ್ಬದ ಅಂಗವಾಗಿ ಕರ್ನ ನಮ್ಮ ಭಾರತ ದೇಶದಲ್ಲೇ ಮಾತೃಭಾಷೆಯಲ್ಲಿ ಐ ಎ ಎಸ್ ಮಾಡಿರುವ ಕೀರ್ತಿ ನಮ್ಮ ಛಲವಾದಿ ಕೆ ಶಿವರಾಮಣ್ಣರಿಗೆ ಮತ್ತು ನಮಗೆ ಮತ್ತು ಭಾರತ ದೇಶಕ್ಕೆ ಒಂದು ಹೆಮ್ಮೆಯ ವಿಚಾರ ಅದಕ್ಕೋಸ್ಕರ ಯಾವುದೇ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಶಿಕ್ಷಣಕ್ಕೆ ಭಾರಿ ಒತ್ತು ಕೊಡಬೇಕು ಅನ್ನೋದು ನಮ್ಮ ಸಮಾಜ ಮತ್ತು ನಮ್ಮ ಛಲವಾದಿ ಮಹಾಸಂಘದ ಗುರಿಯಾಗಿದೆ ಆ ಒಂದು ಗುರಿ ಮುಟ್ಟಲಿಕ್ಕೆ ನಮ್ಮ ಬ್ಯಾಗಡ್ಜೆನಹಳ್ಳಿ ಪ್ರಾಥಮಿಕ ಮಾದರಿ ಪಾಠಶಾಲೆಯಲ್ಲಿ ಶಿವರಾಮಣ್ಣವರ ಹುಟ್ಟಿದ ದಿನದಂದು ಅವರಿಗೆ ಎಲ್ಲ ಮಕ್ಕಳಿಗೆ ಶಿಕ್ಷಣ ಅಭಿವೃದ್ಧಿ ಆಗಬೇಕು ಮತ್ತು ಶಿಕ್ಷಣಕ್ಕೆ ಬೇಕಾಗಿರುವ ಪುಸ್ತಕ ಜಾಮಿಟ್ರಿ ಬಾಕ್ಸು ಪೆನ್ನು ಇದನ್ನು ವಿತರಣೆ ಮಾಡಿ ಮಕ್ಕಳಿಗೆ ನಮ್ಮ ಐ ಎಸ್ ಶಿವರಾಮಣ್ಣವ್ರು ಏನು ಐ ಎ ಎಸ್ ಮಾಡಿದ್ದಾರೆ ನಮ್ಮ ಮಕ್ಕಳು ಐ ಎ ಎಸ್ಸು ಕೆ ಎ ಎಸ್ಸು ಕೆ ಪಿ ಎಸ್ಸು ಐ ಆರ್ ಎಸ್ಸು ಒಳ್ಳೆ ಉನ್ನತ ವ್ಯಾಸಂಗ ಮಾಡಿ ನಮ್ಮ ಬ್ಯಾಗಡದೆನಹಳ್ಳಿ ಮತ್ತು ನಮ್ಮ ಆನೆಕ್ಕಲ್ಲು ಕ್ಷೇತ್ರದಲ್ಲಿ ನಮ್ಮ ಶಿವರಾಮಣ್ಣವರು ಯಾವ ರೀತಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ ಆ ರೀತಿ ನಮ್ಮ ಆನೆಕಲ್ ಕ್ಷೇತ್ರದ ಎಲ್ಲ ಮಕ್ಕಳು ಎಲ್ಲ ಒಳ್ಳೆಯ ವಿದ್ಯಾವಂತರಾಗಬೇಕು ಅಂತ ಹೇಳಿ ನಾಳೆ ಶಿವರಾಮಣ್ಣವ್ರ ನಿವಾಸದಲ್ಲಿ ಹುಟ್ಟಿದ ಹಬ್ಬ ಐತೆ ಆ ಒಂದು ಹುಟ್ಟಿದ ಹಬ್ಬಕ್ಕೆ ನಮ್ಮ ಆನೆಕ್ಕಲ್ಲು ಕ್ಷೇತ್ರದ ಎಲ್ಲ ಪ್ರಜ್ಞಾವಂತರು ಆ ಒಂದು ಹುಟ್ಟಿದ ಹಬ್ಬಲ್ಲಿ ಭಾಗವಹಿಸ್ಬೇಕು ಮತ್ತು ನಮ್ಮ ಛಲವಾದಿ ಮಹಾಸಭದಿಂದ ಎಲ್ರಿಗೂ ನಾವು ಸ್ವಾಗತವನ್ನು ಬಯಸ್ತಾ ನಮ್ಮ ಚಲವಾದಿಯಿಂದ ನಮ್ಮ ಕೆ ಶಿವರಾಮ್ ಸಾರ್ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಹಾಗೇ ಇದೇ ಸ್ಕೂಲಲ್ಲಿ ಬುಕ್ಸು ಜಾಮಿಟ್ರಿ ಪೆನ್ಸ್ ಇದು ಪೆನ್ನು ಕೊಡಬೇಕಂತ ನಾವೆಲ್ಲ ಮಾತಾಡಿ ಇಲ್ಲಿ ಕೊಟ್ಟು ಒಂದು ಏನೋ ಒಂದು ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕಲೀಲಿ ಮಾಡಲಿ ಅಂದ್ಬಿಟ್ಟು ನಾವು ಶಿವರಾಮ್ ಸಾರ್ ಕಡೆಯಿಂದ ಸೇವೆಯನ್ನು ಮಾಡಬೇಕಂತ ನಮ್ಮ ಛಲವಾದಿಯಿಂದ ನಾವು ಕೇಳ್ಕೊಳ್ತೇವೆ ಕೇಳಿ ಕೇಳ್ಕೊಂಡಿದ್ರಿ ಮಾಡಿದ್ದೀರಿಗೂ ನಮಸ್ಕಾರ ಇವತ್ತು ನಿವೃತ್ತ ಐ ಎ ಎಸ್ ಅಧಿಕಾರಿಗಳಾದ ಶಿವರಾಮ್ ಸವರ ಹುಟ್ಟುಹಬ್ಬವನ್ನು ಸಿಪಾನಿ ಅನಾಥಾಶ್ರಮದಲ್ಲಿ ಶ್ರಮದಲ್ಲಿ ಅನ್ನದ ಸಹ ಮತ್ತು ಸರ್ಕಾರಿ ಶಾಲೆ ಬೇಗಡನಹಳ್ಳಿಯಲ್ಲಿ ಪುಸ್ತಕ ವಿತರಣೆ ಮಾಡೋದ್ರ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ ಅವರು ಭಾರತದಲ್ಲೇ ಕನ್ನಡದಲ್ಲಿ ಪತ್ತೊಂಬರೆಗೆ ಐ ಎ ಎಸ್ ಪರೀಕ್ಷೆಯನ್ನು ಬರೆದು ಪಾಸ್ ಮಾಡಿದೆ ಅಂತ ಇತಿಹಾಸ ಪುರುಷರು ಏನಕ್ಕೆ ಇತಿಹಾಸ ಪುರುಷರು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ಕರ್ನಾಟಕದಲ್ಲಿ ಯಾರೇ ಮೊದಲೇ ಬಾರಿಗೆ ಏನೇ ಸಾಧನೆ ಮಾಡಿದ್ರು ಅವರು ಇತಿಹಾಸ ಪುರುಷರು ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ನೋಟ್ ಪುಸ್ತಕಗಳಲ್ಲಿ ಅವರ ಹೆಸರು ಮುದ್ರ ಮಾಡೋದ್ರ ಮುಖಾಂತರ ಈಗಿನ ಕಾಲದ ಮಕ್ಕಳಿಗೆ ಅವರ ಮಾಡಿದ ಸಾಧನೆ ಇತಿಹಾಸವನ್ನು ತಿಳಿಯಪಡಿಸ್ಬೇಕಂತೇಳಿ ಆ ನೋಟ್ಬುಕ್ನ ವಿತರಣೆ ಮಾಡ್ತಾಯಿದ್ದೀವಿ ಬರೀ ನೋಟ್ ಪುಸ್ತಕ ಅಷ್ಟೇ ಅಲ್ಲ ಮುಂದಿನ ದಿನಗಳಲ್ಲಿ ಪಠ್ಯಪುಸ್ತಕದಲ್ಲೂ ಅವರ ಹೆಸರು ಬರಲೇಬೇಕು ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾನು ಓದಿದಂಥ ಶಾಲೆ ಮುಖಾಂತರ ಪ್ರಾರಂಭ ಮಾಡಿ ಇದನ್ನು ತಾಲೂಕು ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮೂಲಕ ಹೇಳ್ ನಮ್ಮ ದೇಶದಲ್ಲಿ ಉನ್ನತ ಹುದ್ದೆ ಅಂದರೆ ಅದು ಐ ಎ ಎಸ್ ಆ ಐ ಎ ಎಸ್ ಪರೀಕ್ಷೆಯನ್ನು ಕನ್ನಡದಲ್ಲಿ ನಮ್ಮ ಕೆ ಶಿವರಾಮಣ್ಣನವರು ಉತ್ತೀರ್ಣರಾಗಿ ಅಧಿಕಾರಿಯಾಗಿ ಕನ್ನಡಕ್ಕೆ ಒಂದು ಹೆಮ್ಮೆ ಕರ್ನಾಟಕಕ್ಕೆ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು ಹಾಗೇ ಮುಖ್ಯವಾಗಿ ದಲಿತರಿಗೆ ಒಂದು ಹೆಮ್ಮೆ ಅಂತಲೇ ಹೇಳ್ಕೊಬೋದು ಅವರ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಸರ್ಕಾರಿ ಶಾಲೆ ಬೇಗಡದನಹಳ್ಳಿಯಲ್ಲಿ ನಮ್ಮ ಕುರ್ಮಂಡಿ ಒಳ ವೇಣು ಆಗಿರ್ಬೋದು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚೌಡಪ್ಪ ಅವರು ನಮ್ಮ ಹಿರೇ ಮ ಮಹಾಪೋಷಕರಾಗಿರ್ತಕ್ಕಂಥ ಇದ್ದಾರೆ ಹಾಗೆಯೇ ಬಳ್ಳೂರು ಇದ್ದಾರೆ ಸಮುದೂರು ಸಮುದ್ರ ಇದ್ದಾರೆ ನಮ್ಮ ಇನ್ನೂ ಇನ್ನೂ ಮುಖ ಮುಖ್ಯ ಹಿರಿಯ ಮುಖಂಡರಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ನೋಟ್ ಪುಸ್ತಕಗಳನ್ನು ಕೊಟ್ಟು ಹಾಗೆಯೇ ಮಕ್ಕಳಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾಗಲಿ ಅಂತ ಏನೋ ಒಂದು ಯಾವ ನಿಟ್ಟಿನಲ್ಲಿ ಈ ಅರ್ಥಪೂರ್ಣವಾದ ಒಂದು ಹುಟ್ಟುತಬ್ಬವನ್ನು ಆಚರಣೆ ಮಾಡಿದ್ದೀವಿ ಹಾಗೆಯೇ ಸಿಪಾನಿ ಆಶ್ರಮದಲ್ಲಿ ಒಂದು ಸಿಹಿ ಹಂಚಿ ಅಲ್ಲೂ ವೃದ್ಧಾಶ್ರ ರುದ್ರಿಗೆ ಅನಾಥರಿಗೆ ಊಟವನ್ನು ಹಂಚಿ ಏನು ಈಗ ಅರ್ಥಪೂರ್ಣವಾಗಿ ಮಾಡಿದ್ದೇವೆ ಸಾಹೇಬರಿಗೆ ಒಳ್ಳೆಯದಾಗಲಿ ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಅಂಬೇಡ್ಕರ್ ತತ್ವವನ್ನು ಏನು ಅವರು ಅಳವಡಿಸ್ಕೊಂಡಿದ್ದಾರೆ ಹಾಗೆ ಮುಂದುವರಿಯಲಿ ದಲಿತರಿಗೆ ಒಳ್ಳೆಯದಾಗಲಿ ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅವ್ರ ಕಡೆಯಿಂದ ಅವ್ರಿಗೆ ಆಯುಷ್ ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಮುಖಾಂತರ ಅವರಿಗೆ ಜನ್ಮದ ಜನ್ಮದಿನದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಕನ್ನಡದಲ್ಲಿ ಪ್ರಪ್ರಮಾದರಿಗೆ ಐ ಎ ಎಸ್ ಪರೀಕ್ಷೆಯನ್ನು ಬರೋ ಉತ್ತೀರ್ಣರಾಗಿ ನಿವೃತ್ತ ಐ ಎ ಎಸ್ ಅಧಿಕಾರಿ ಕೆ ಶಿವರಾಮಣ್ಣ ಅವರಿಗೆ ಜನ್ಮದಿನದ ಶುಭಾಶಯಗಳು ಚಲವಾಜಿ ಮಹಾಸಭಾ ಜಿಲ್ಲಾ ಘಟಕ ತಾಲೂಕು ಘಟಕದ ವತಿಯಿಂದ ಈ ಒಂದು ಬಾಗರದನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕ ಸಿಹಿ ಹಂಚುವ ಮೂಲಕ ನಮ್ಮ ಶಿವರಾಮಣ್ಣನವರ ಜನ್ಮದಿನವನ್ನು ಆಚರಿಸುತ್ತೇವೆ ಇಲ್ಲಿ ಸೇರಿರುವ ಮಾಧ್ಯಮಿತದವರಿಗೂ ನಮ್ಮ ಛಲವಾದಿ ಬಂಧುಗಳಿಗೂ ಎಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಕನ್ನಡದಲ್ಲಿ ಐ ಎ ಎಸ್ ಪರೀಕ್ಷೆಯನ್ನು ಬರೆದಂಥ ಶಿವರಾಮಣ್ಣನವರು ಹಾಗೂ ಐ ಎ ಎಸ್ ಅಧಿಕಾರಿಯಾಗಿ ನಿವೃತ್ತ ಐ ಎ ಎಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿರುವಂತಹ ಚಲನಚಿತ್ರ ನಟರು ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಐ ಎ ಎಸ್ ಕೆ ಶಿವರಮಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ಈ ದಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವಂತಹ ಸಿಪಾನಿ ವೃದ್ಧಾಶ್ರಮದಲ್ಲಿ ಒಂದು ದಿನದ ಮುಂಚಿತವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಅವರು ನೆರವೇರಿಸಿಕೊಟ್ಟಿರ್ತಾರೆ ಹಾಗೆ ಬ್ಯಾಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದು ವರ್ಷ ಮಕ್ಕಳಿಗೆ ಬೇಕಾಗುವಂತಹ ಪಾಠ್ಯಪುಸ್ತಕಗಳ ವಿತರಣೆಯನ್ನು ಅವರು ಮಾಡಿಕೊಟ್ಟಿರ್ತಾರೆ ಅವರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ದೇವರು ಅಷ್ಟ ಅಷ್ಟರಿ ಆರೋಗ್ಯವನ್ನು ಕೊಟ್ಟು ಬಡಬಗರಿಗೆ ಮುಂದೆ ಅನುಕೂಲವಾದಂತಹ ಕೆಲಸಗಳನ್ನು ಅವರು ಕೈಯಿಂದ ಆಗುವಷ್ಟು ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತೊಮ್ಮೆ ಎ ಶಿವರಾಮ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ ಕೆ ಶಿವರಾಮ್ ಅಂದರೆ ನಾವು ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೇ ಒಂದು ಹೆಮ್ಮೆಯ ವಿಚಾರ ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಐ ಎ ಎಸ್ನ ಯಾರು ಪಾಸ್ ಮಾಡಿದ್ರು ಅಂದರೆ ಕೆ ಶಿವರಾಮ್ ಅಂತ ನಾವು ಹೇಳ್ತಿದ್ರಿ ಶಾಲೆ ಮಕ್ಕಳಲ್ಲಿ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಐದನೇ ಇದ್ದಾಗೇ ಹೇಳ್ತಿದ್ವಿ ಸೊ ಈ ವ್ಯಕ್ತಿ ಒಂದು ಆಗ್ಲಿಂದನೇ ನಮಗೆಲ್ಲ ಸ್ಫೂರ್ತಿ ನಾವೇನು ಈಗ ಹೈರ್ ಎಜುಕೇಷನ್ ಪಡೆದು ಒಂದು ಸೋಷಿಯಲ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸೊ ಸೇ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ದೀವಿ ಅಂದರೆ ಸೊ ಕೆ ಶಿವರಾಮ್ ಅವರೇ ನಮಗೆಲ್ಲ ಸ್ಫೂರ್ತಿ ಈಗಿನ ಯೂತ್ಸ್ಗೂ ಮತ್ತು ಮಕ್ಳಿಗೂ ಕೆ ಶಿವರಾಮ್ ಅಂದರೆ ಏನೋ ಒಂದು ಸ್ಫೂರ್ತಿದಾಯಕವಾಗಿದ್ದಾರೆ ಸೊ ಅವ್ರನ್ನ ಈ ಥರ ನಮ್ಮ ಕರ್ನಾಟಕದಲ್ಲಿ ಸಾಧನೆ ಮಾಡಿರೋ ಅವರಲ್ಲಿ ಒಬ್ಬರಾಗಿ ಸೊ ಅವರ ಹುಟ್ಟುಹಬ್ಬನ ಸರ್ಕಾರಿ ಶಾಲೆ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡೋದ್ರ ಮುಖಾಂತರ ಮತ್ತು ಹಲವಾರು ಸಾಮಾಜಿಕ ಸೇವೆಗಳನ್ನ ಮಾಡೋದ್ರ ಮುಖಾಂತರ ಒಂದು ಒಳ್ಳೆಯ ಅರ್ಥಪೂರ್ಣ ಹುಟ್ಟುಹಬ್ಬಗಳನ್ನ ಆಚರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀನಿ ಕೆ ಶಿವರಾಮ್ ಅಭಿಮಾನಿಗಳ ಬಳಗದಿಂದ ವತಿಯಿಂದ ಕೆ ಶಿವರಾಮ್ ಸಾರ್ಗೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಎಷ್ಟೊಂದು ಜನ ಯುವಕರು ಟೆಂತ್ ಫೇಲ್ ಆದಮೇಲೆ ಇಲ್ಲ ಜೀವನ ಆಗೋಯ್ತು ಇನ್ನು ಮುಂದೆ ಜೀವನ ಇಲ್ಲ ಅಂದ್ಕೊತಾರೆ ಆದರೆ ಕೆ ಶಿವರಾಮ್ ಅವರು ಟೆಂತ್ ಫೇಲ್ ಆಗಿದ್ದಾರೆ ಟೆಂತ್ ಆಗಿ ನೆಕ್ಸ್ಟು ಸೆಕೆಂಡ್ ಪಿ ಯು ಸಿಯೇ ಅವ್ರು ಫೇಲ್ ಆಗಿದ್ದಾರೆ ಆದರೂ ಛಲ ಬಿಡದೆ ಟೆಂತ್ ಪಾಸಾಗಿ ನೆಕ್ಸ್ಟು ಸೆಕೆಂಡ್ ಪಿ ಯು ಸಿ ಪಾಸಾಗಿ ಡಿಗ್ರಿ ಮಾಡಿ ಅವರು ಐ ಎ ಎಸ್ ಫಸ್ಟ್ ಕೆ ಎ ಎಸ್ ಆಫೀಸರ್ ಆಗಿ ಆಮೇಲೆ ಐ ಎ ಎಸ್ ಆಫೀಸರ್ ಆಗಿದ್ದಾರೆ ಅವ್ರನ್ನೆಲ್ಲ ನಾವು ಇನ್ಸ್ಪಿರೇಷನ್ ಆಗಿ ತೊಗೊಳ್ಬೇಕು ಅವ್ರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಹೀಗೆ ನಮ್ಮಂಥ ಯುವಕರಿಗೆ ದಾರಿದೀಪ ಆಗಲಿ ಅಂತ ನಾವು ನಾವೇನು ಈ ಒಂದು ಕಾರ್ಯಕ್ರಮಗಳು ಅಮ್ಮಕೊಂಡಿದ್ದೀವೋ ಅದು ಕೆ ಶಿವರಾಮ್ ಮಹೇಶ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಕಾರ್ಯಕ್ರಮಗಳನ್ನೆಲ್ಲ ನಾವು ಮಾಡ್ತಿದ್ದೇವೆ ಚಲವಾದಿ ಮಹಾ ಮಹಾಸಾಯದಿಂದ ಈಗ ಇಲ್ಲಿ ಅನಾಥ ವೃದ್ಧಾಶ್ರಮದಲ್ಲೇ ಅನ್ನದಾಸೋಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಇದೂ ನಮ್ಮ ಶಿವರಾಮ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಈ ಈ ಬೇಗಡದಲ್ಲಿ ಶಾಲೆಯಲ್ಲೂ ಶಾಲಾ ಮಕ್ಕಳಿಗೆ ಕಲಿಕಾ ವಿತರಣಾ ಮಾಡೋದ್ರ ಮುಖಾಂತರ ಸಿಹಿ ಹಂಚಿಕೊಂಡು ನಾವು ಊಟದ ಬಗ್ಗೆ ಮುಂಚಿತವಾಗಿ ಇದನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಅವರು ಒಂದು ಊಟದ ಬ ಅಂಗವಾಗೇ ನಾವು ಈ ಕಾರ್ಯಕ್ರಮವನ್ನು ಮಾಡುತ್ತಿರೋದ್ರಿಂದ ಎಲ್ಲ ಶಾಲಾ ಮಕ್ಕಳಿಗೂ ಅಂತ ಒಂದು ವಿದ್ಯಾಭ್ಯಾಸ ಎಲ್ರಿಗೂ ಬರಲಿ ಅಂತೇಳಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಇನ್ನೂ ಹೆಚ್ಚಿನ ಮುಂದಿನ ದಿನಗಳಲ್ಲಿ ನಮ್ಮ ಏನು ಶಿವರಾಮಣ್ಣವರ ಒಂದು ರಾಜಕೀಯ ಇತಿಹಾಸ ಆಗ್ಬೋದು ಅಥವಾ ಅವರ ಜೀವನ ಇದಾಗ್ಬೋದು ಅವ್ರ ವಿಚ್ ಅವರ ಬೆಳವಣಿಗೆ ಒಂದು ಅವ್ರ ಬೆಳವಣಿಗೆಗೋಸ್ಕರ ನಾವು ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ ಅವ್ರ ವಿಚಾರ ನಮ್ಮ ಎಲ್ಲ ಮಕ್ಕಳಿಗೂ ತಿಳಿಸ್ಬೇಕನ್ನೋದು ನಮ್ಮ ಉದ್ದೇಶ ಇದೆ ಸುಮಾರು ಜನಕ್ಕೆ ಎಷ್ಟೋ ಜನ ಗೊತ್ತಿಲ್ಲ ಇಡೀ ನಮ್ಮ ಭಾರತ ದೇಶದಲ್ಲೇ ಪ್ರಪ್ರಥಮವಾಗಿ ಕನ್ನಡದಲ್ಲಿ ಐ ಎ ಎಸ್ ಬರೆದಂಥ ಹೆಮ್ಮೆಯ ಒಂದು ನಮ್ಮ ಸಮುದಾಯದ ಪುತ್ರ ಅವರ ಮಾರ್ಗದರ್ಶನದಲ್ಲಿ ನಾವು ಈ ದಿನ ಈ ಥರ ಕೆಲಸಗಳೆಲ್ಲ ಮಾಡ್ತಿದ್ದೀವಿ ಇನ್ನು ಮುಂದೆನೂ ವರ್ಷ ವರ್ಷವೂ ಇದೇ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ಮಾಡುತ್ತಾ ಹೋಗ್ತಿದ್ದೀವಿ ಈ ದಿನ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು ಹೇಳಕ ನಾನು ಇಷ್ಟಪಡ್ತಿದ್ದೀನಿ ಇವತ್ತು ಕನ್ನಡದಲ್ಲಿ ಪ್ರಥಮ ಬಾರಿಗೆ ಐ ಎ ಎಸ್ ಅಧಿಕಾರಿಯಾಗಿ ರಾಜ್ಯಾದ್ಯಂತ ಉತ್ತಮ ಕೆಲಸ ಮಾಡಿ ಜನ ಹೆಗ್ಗಳಿಕೆಯನ್ನು ಗಳಿಸಿರುವಂಥ ಅಣ್ಣ ಶಿವರಾಮಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಯಾಕಂದರೆ ಸಾಹೇಬರು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಐ ಎ ಪಡೆದು ಈ ಸಮುದಾಯಕ್ಕೆ ಮತ್ತು ಈ ಬಡವರಿಗೆ ಏನಾದರೂ ಒಂದು ಸೇವೆ ಮಾಡಬೇಕಂತ ರಾಜ್ಯಾದ್ಯಂತ ಉತ್ತಮ ಸೇವೆ ಸಲ್ಲಿಸಿ ಅನೇಕ ಯುವಕರಿಗೆ ಅನೇಕ ನಿರುದ್ಯೋಗಿಗಳಿಗೆ ಮಾರ್ಗದರ್ಶನ ಕೊಟ್ಟಂಥ ಕೆ ಶಿವರಾಮ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಸರ್ಕಾರಿ ಶಾಲೆ ಮಕ್ಕಳಿಗೆ ಅವರ ಮಾರ್ಗದರ್ಶನ ಮತ್ತು ಅವರ ಥರ ಸ್ಫೂರ್ತಿ ಸಿಕ್ಕಲಿ ಐ ಎ ಎಸ್ ಕೆ ಎ ಎಸ್ ಆಗಬೇಕಂತ ಹೇಳಿ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಒಂದು ಶೈಕ್ಷಣಿಕ ಪರಿಕರಗಳನ್ನು ನಾವು ಇವತ್ತು ಮೂರು ಶಾಲೆಗಳಲ್ಲಿ ಒಂದು ಬ್ಯಾಡದನಹಳ್ಳಿ ಮತ್ತು ಮುತ್ತುಕಟ್ಟಿ ಬನಹಳ್ಳಿ ಶಾಲೆಗಳಲ್ಲಿ ಕೂಡ ವಿತರಣೆ ಮಾಡ್ತಾಯಿದ್ದೀರಿ ಹಾಗಾಗಿ ನಮ್ಮೆಲ್ಲ ಅವರ ಕೆ ಶಿವರಾಮ್ ಸರ್ ಅಭಿಮಾನಿಗಳ ಬಳಗ ಮತ್ತು ನಮ್ಮ ಚಲವಾದಿ ಸಮುದಾಯದ ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಣೆ ಮಾಡಬೇಕಂತೇಳಿ ನಾವು ಈ ರೀತಿ ಸಾಮಾಜಿಕ ಮುಖ್ಯ ಕರೆ ಕೆಲಸಗಳನ್ನು ನಿರಂತರವಾಗಿ ಕಳೆದ ಹದಿನೈದು ವರ್ಷಗಳಿಂದ ಕೂಡ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ದೇವರ ಆರೋಗ್ಯ ಐಶ್ವರ್ಯ ಉನ್ನತ ಹುದ್ದೆಗೆ ಹೋಗಲಿ ಅಂತೇಳಿ ಈ ಸಮಯದಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೇನೆ